ಈ ಚಪ್ಪಲಿ ಕೆಳಗಡೆ.
ಮತ್ತೆ ಹೋಗಿದ್ದು ಮಾತ್ರ ನೋಡಿದ್ರಾ?
ಹಾ, ಹೋಗಿರೋದು ಮಾತ್ರ ನೋಡ್ದ.
ಮತ್ತೆ ಆ ಕಡೆಯಿಂದ ಹೋಗ್ಬಿಟ್ಟಿದ್ರೆ ಏನು ಮಾಡ್ತೀರಾ?
ಅಲ್ಲಿ ಅವ್ರದ್ದು ಗೂಡಿತ್ತು ಇಲ್ಲಿ.
ಯಾರ್ದು?
ಇಲ್ಲಿದ್ದಾಗಲೇ ಹೇಳ್ದ ನಾವು ಇವರು ಮಾಡದೆ ಹೋದ್ರು ಅವಾಗ.
ಅಲ್ಲಲ್ಲ, ಇವಾಗ ಅದು ಬಿಡಿ, ಇಲ್ಲಿ ಬನ್ನಿ ಇಲ್ಲಿ.
ಇಲ್ಲಿತ್ತಲ್ಲ, ಇಲ್ಲಿ ಇವಾಗ ಮುಚ್ಬಿಟ್ಟವ್ರೆ.
ಹಾಂ ಹಾಂ
ಇಲ್ಲಿ ಬಂದು ಇಲ್ಲಿ ಕಪ್ಪೆ ಇದ್ವಲ್ಲ, ಕಪ್ಪೆಗಳು ಇದು ಮಾಡ್ತಾ ಇತ್ತು. ಹಂಗೇನೆ ಸೀದಾ ನೆಟ್ಟಿಗೆ ಬಂದ್ಬಿಟ್ಟು ಹಂಗೆ ಕಲ್ಲೊಳಗೆ ಸೇರ್ಕೊಬಿಟ್ಟತ್ತೀವಿ.
ಹ್ಞೂ
ಅವೆಲ್ಲ ಹಿಡಿಸುವ ಅಂತ ಅಂದ್ಬಿಟ್ಟು ಇವ್ರಿಗೆಲ್ಲ ಫೋನ್ ಮಾಡ್ದ.
ಹಾಂ.
ದೇವರಾವು ದೇವರಾವು ಯಾರೋ ಮುಟ್ಬೇಡಿ ಹಂಗೆ ಹಂಗೆ ಅಂತ ಅಂದ್ಬಿಟ್ಟು ಒಬ್ರು ಬರ್ದೇ ಹೋದ್ರು ಅವ್ರ ಮನೆಯವರು.
ಏನಾವು?
ದೇವರಾವು ದೇವರಾವು ನಾಗರಾವು ಅನ್ಕೊಂಡು ಅವಲ್ಲೇ ಬಂದಿದ್ರೆ ಸಲೀಸಾಗಲ್ಲಿ ಹಿಡಿಯೋದು, ಬೇರೆ ಒಂದ್ ಕಡೆ ಬಿಡೋದು ಏನೋ ಮಾಡ್ಬೋದಿತ್ತು.
ನೀವು ಇಲ್ಲಿ ಹೋಗೈತಾ?
ಹಾ, ಅಲ್ಲಂತೂ ಹೋಗೈತೆ ಒಳಗಡೆ.
ಒಂಚೂರು ಆರೆ ಹತ್ಕೊಳ್ಳಿ, ಸ್ವಲ್ಪ ಕಲ್ಗಳು ಜರುಗಿಸ್ಕೊಡಿ.
ಇವನ್ ಗಂಗಾ ನೋಡಿದಂತೆ ಬೆಳಿಗ್ಗೆನೆ ಇದು ದೇವಸ್ಥಾನದ ಒಳಗಡೆನೆ ಇತ್ತು ಅಂತ ಅಂದ್ರಂತೆ. ಅವಾಗಾದ್ರೂ ಹೇಳಿದ್ರೆ ಏನಾರ ಮಾಡ್ಬೋದಿತ್ತು. ಇಲ್ಲ ಅವ್ರು ಅವಾಗಾರು ನೋಡ್ಕೊಂಡು ಅಲ್ಲಿ ದೇವಸ್ಥಾನ ಇದ್ದಿದ್ರೆ ಆಗೋದು. ಇಲ್ಲೆಲ್ಲ ಬಂದಾದ್ಮೇಲೆ ಇವಾಗ ರಂಪ ಮಾಡ್ಕೊಂಡು ಇಲ್ಲಿ ಸೇರೋದು.
ಸಾಸ್ಬೇಕು ಮಾಡಿದ್ರಾ?
ಇಲ್ಲ ಇಲ್ಲ, ನಾನು ಕರ್ಸಿತ್ತು ಬೇಕು ಅಂದ್ರೆ ಇರ್ಲಿ ಅಂತ.
ಯಾರನ್ನ ಒಬ್ರು ಬನ್ರಿ,
ಹಾ,
ತೋರ್ಸಿಕರ ಅವ್ರು ಹಿಡ್ಕೊ ಹೋಗ್ತಾರೆ ಬಿಡು.
ಬಿಡು ಬಿಡು.
ಅವ್ರು ಹಿಡ್ಕೊ ಹೋಗ್ತಾರೆ ಬಿಡು, ಯಾಕೆ ಸಾಸ್ಬೇಕು
ಅಲ್ಲ ಕಣ, ಕಲ್ ಜರ್ಕಿಸ್ರ, ಕಲ್ ಜರ್ಕಿಸ್ರ.
ಬಾರತಮ್ಮ ನೀನು. ಏ ಬಾರ ದೇವ್ರವ, ನಾನು ನೋಡ್ಕೋತೀನಿ.
ಅದು ಸಾಸ್ಬಿಡಿ.
ನಾವ್ ಇಲ್ಲಿಂದ ಬಂದು ನಮಗ್ ನಡೆಯಕ್.
ನೋಡ್ತಾರೆ.
ಏನು?
ಹಿಂದೆ ಬಾರೋಣ.
ಐತೆ ಬಿಡು, ಐತೆ.
ಆಯ್ತಾ?
ಆಯ್ತು ಅಂದ್ರೆ ಪಕ್ಕ.
ಹ್ಞೂ.
ಸಾರ್, ಹೊಡಿಬೇಡಿ ಸರ್, ಹೊಡಿಬೇಡಿ ಸರ್.
ಏ ಸುಮ್ಮನೆ ನಿಂತ್ಕೋತೀಯ ಇವಾಗ, ತಿವಿದು ಬಿಡ್ತೀನಿ ನಿನಗೆ.
ಗುರು, ಹೋಗ್ರು ಹಿಂದೆ.
ಸುಮ್ಮನೆ ನಿಂತ್ಕೊಂಡಿನ ನಡೆ ಆಚೆ.
ಅವಾಗಲೇ ಕೇಳಿದ್ದಿಲ್ಲ.
ತಗೊಳ. ಯಾರ ಯಾರ
ಬ್ಯಾಗ್ ಹಾಕ್ಬಿಡು, ಇಲಿ ತಿಂದೈತೆ, ಅಪ್ಪ ತಿಂದೈತೆ.
ಇಡೀ ಇಡೀ ಏನೋ ತಿಂದೈತೆ.
ಇದು ಇಲ್ಲಿಗಳು.
ನಾಗರವರಣ.
ನಾಗರ ಬ್ಯಾಗ್ ರೆಡಿ ಮಾಡಿ.
ಸಾಕು ಹೋಗಿ ಈಸ್ಕೊಡ್ತೀವಿ, ಈಸ್ಕೊಡ್ತೀವಿ, ಸಾಕು ಇವಾಗ ಬಂದ್ರೆ ಇದೆ.
ಸ್ನೇಹಿತರೆ, ಇದು ನಮ್ಮ ರಾಮನಗರ ಪೆಟ್ಟೆಕುರ್ಬಹಳ್ಳಿ ಒಂದು ಊರು ಕೂಡ ಇದು. ನೀವು ಕೂಡ ನೋಡಿದ್ರೆ ಆ ಜಾಗದಲ್ಲಿ ಇದ್ದಂಥ ಹಾವು, ಆ ಜಾಗದಲ್ಲಿ ಅಂದರೆ ಇವಕ್ಕೆ ಒಂದು ತಂಪಾದ ವಾತಾವರಣ ಮತ್ತು ಇನ್ನೊಂದೇನೆಂದರೆ ಹಾವುಗಳಿಗೆ ಒಂದು ಆಹಾರ ಸಿಗುವಂಥ ಅಂಥ ಜಾಗಗಳಲ್ಲೇ ಆದಷ್ಟು ಮನೆ ಮುಂದೆ ನಾವು ಸ್ವಚ್ಛವಾಗಿ ಇಟ್ಕೋಬೇಕು. ಸ್ವಚ್ಛವಾಗಿ ಇಟ್ಕೊಂಡ್ರೆ ಏನೇ ಒಂದು ನಿಮ್ಗೆ ಬಂದರೂ ಕೂಡ ನಮ್ಗೆ ಗೊತ್ತಾಗುತ್ತೆ. ಮತ್ತು ಅದೇ ಇನ್ನೊಂದು ಏನು ಫೀಲ್ ಆಗುತ್ತೆ ಅಂದರೆ, ಅಕ್ಕಪಕ್ಕ ದೇವಸ್ಥಾನ ಇರೋದ್ರಿಂದ ದೇವ್ರ ಹಾವು ಹಿಡಿಸ್ತಾ ಇರಲಿಲ್ಲ. ಅದೆಲ್ಲ ಏನಿಲ್ಲ, ಅದು ಮೂಢನಂಬಿಕೆ. ಆದಷ್ಟು ಮನೆ ಹತ್ರ ಈ ಥರ ಎಲ್ಲ ಕಾಣಿಸ್ಕೊಂಡಾಗ ಸ್ವಲ್ಪ ಮಕ್ಕಳೆಲ್ಲ ಇರ್ತಾರಲ್ಲ, ಮಕ್ಕಳು ಗೊತ್ತಾಗಲ್ಲ, ಸಡನ್ ಕಾಲಿಕ್ಕಿ ಕಚ್ಚಿ ಹಾವುಕಿಂತ ವನ್ಯಜೀವಿ ಮತ್ತು ಹಾವಿನ ಸಂರಕ್ಷಕರು ಯಾರು ಇರ್ತಾರೆ ಅವ್ರನ್ನ ಕರೆಸಿ ಹಾವನ್ನ ಸೇಫ್ ಮಾಡಿಸಿ ನಿಮ್ಮ ನಿಯರ್ ಬೈ ಎಲ್ಲಾದರೂ ನಿಮ್ಮ ಹತ್ತಿರದಲ್ಲಿ ಕಾಡಿಗೆ ನೀವು ಕೈಯಿಂದ ಬಿಡಿಸ್ಕೋಬೋದು, ಏನೂ ತೊಂದರೆ ಇಲ್ಲ.
ಅಲ್ಲಿ ಇಲ್ಲೂ ದೇವಸ್ಥಾನ, ಅಲ್ಲೂ ದೇವಸ್ಥಾನ, ಹೆಂಗೆ
ಮತ್ತು ಅಣ್ಣ ನಿಮ್ಮ ಹೆಸರು?
ನಮ್ಮ ಹೆಸರು ವೆಂಕಟೇಶ್.
ಬಿಡಿ ಬಿಡಿ ಮಾತು ಹೇಳಿ ಅಮ್ಮ. ಹಾಂ
ಅಲ್ಲೂ ಇಲ್ಲೂ ದೇವಸ್ಥಾನ, ಅಲ್ಲಿ ನಮ್ಮನೆ ತಾವು ದೇವಸ್ಥಾನ. ಅಲ್ಲಿ ವೆಂಕಟಪ್ಪಂದು ನಮ್ಮ ಹಿತ್ಲಿಗೆಲ್ಲ ಬಂದು ಹೋಯ್ತದೆ, ನಮಗೇನು ತೊಂದರೆ ಕೊಡಲ್ಲ, ಕಣ್ಣಲ್ಲಿ ಕಾಣೋದು ಅಷ್ಟೇ.
ಅಲ್ಲಮ್ಮ, ಯಾರಿಗೂ ಯಾರ್ಯಾರಿಗೂ ತೊಂದರೆ ಕೊಡಲ್ಲ. ನೀವು ನನಗೆ ಕೆಣಕ್ರೆ ನಾನು ನಿಮ್ಗೆ ಕೆಣಕೋದು,
ಹ್ಞೂ, ಇಲ್ಲ ಇಲ್ಲ.
ನೀವು ನನಗೆ ಕೆಣಕ್ರೆ ನಾನು ನಿಮ್ಗೆ ಕೆಣಕೋದು.
ಹ್ಞೂ
ಈಗ ನಿಮ್ಮ ಪಾಡು ನೀವು ಇದ್ರೆ ಅದ್ರ ಪಾಡು ಅದು ಇರ್ತದೆ. ಆದರೆ ಮಕ್ಳುಗಳು ಗೊತ್ತಾಗಲ್ವಲ್ಲ, ಹೋಗೋ ದಾರಿಲಿ ಎಲ್ಲೋ ಮಲಗಿರ್ತದೆ, ತುಳಿದ್ಬಿಟ್ಟಾಗ ಕಚ್ಬಿಟ್ಟಾಗ ಏನು ಮಾಡ್ತೀರಕ್ಕಿಂತ ಅದನ್ನು ಯಾರ ನಮ್ಮಂಥವ್ರು ಹಾವು ಸಂರಕ್ಷಣೆ ಯಾರು ಮಾಡ್ತಾರೆ ಅವ್ರನ್ನ ಕರೆಸಿ ಹಾವನ್ನ ಸಂರಕ್ಷಣೆ ಮಾಡಿಸ್ಬಿಟ್ರೆ ನಿಮ್ಮ ಸುತ್ತ ಮಕ್ಳಿಗೂ ನಿಮಗೆ ಏನು ಭಯ ಇರಲ್ಲ, ಹಾವಿಗೂ ಏನು ಭಯ ಇರಲ್ಲ.
ಹ್ಞೂ ಹ್ಞೂ
ಇದು ಒಂದು ಸೇಫ್ ಆಯ್ತದೆ, ಮಕ್ಕಳು ಸೇಫ್ ಆಯ್ತಾರೆ ಅಲ್ವಾ? ದೇವ್ರಾವ್ ದೇವ್ರಾವ್ ಅಂತೂ ಮನೆ ಮನೆ ಹತ್ರ ಇಟ್ಕೊಳಕ್ಕಾಗಲ್ಲ, ಅದನ್ನ ಮಕ್ಳುಗಳು ಮುಖ್ಯ ಅಲ್ವಾ, ಹಂಗೆ ಹಾವನು ಮುಖ್ಯ ಅಲ್ವಾ?
ಹ್ಞೂ ಹ್ಞೂ.
ವೆಂಕಟೇಶ್ ಅಂತನಾ?
ಹಾಂ, ವೆಂಕಟೇಶ್ ಅಂತ.
ಓಕೆ ಸರಿ ಸ್ನೇಹಿತರೆ, ಆದಷ್ಟು ಮೂಢನಂಬಿಕೆಯಲ್ಲಿ ಇರಬೇಡಿ. ಈಗಾದರೂ ಸ್ವಲ್ಪ ಎಚ್ಚರಿಕೆ ತಗೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಜಯ.